ಅಧ್ಯಾಯ 4. ಒಮ್ಮೆ ಮಿತ್ರವಾಹನ ಎಂಬ ರಾಜನು ಅರಣ್ಯದಲ್ಲಿ ಒಬ್ಬ ರಾಕ್ಷಸನನ್ನು ಸಂಹರಿಸಿದನು. ಈ ವಿಷಯವನ್ನು ತಿಳಿದ ಆ ರಾಕ್ಷಸನ ಅಣ್ಣನು ಪಗೆಯನ್ನು ತೀರಿಸಿಕೊಳ್ಳಲು ಆ ರಾಜನ ಸೇವಕನಾಗಿ ಸೇರಿಕೊಂಡನು. ರಾಜನು ಶ್ರಾದ್ದವನ್ನು ಹಮ್ಮಿಕೊಂಡಾಗ ವಶಿಷ್ಠ ಮತ್ತು ಇತರ ಮಹರ್ಷಿಗಳು ಭೋಜಕರಾಗಿ ಆಮಂತ್ರಿತರಾದರು. ಮಾಯೆಯ ವೇಷದಲ್ಲಿ ಇರುವ ರಾಕ್ಷಸನು ಮಹರ್ಷಿಗಳಿಗೆ ಮಾನವ ಮಾಂಸವನ್ನು ಅರ್ಪಿಸಿದನು. ಈ ನಡೆಗೆ ಮಹರ್ಷಿಗಳು ಕೋಪಗೊಂಡು ನೀನು ರಾಕ್ಷಸನಾಗು ಎಂದು ರಾಜನಿಗೆ ಶಾಪ ನೀಡಿದರು. ರಾಜನು ಕೂಡ ಶಾಪಕ್ಕೆ ಪ್ರತಿಕ್ರಿಯಿಸಲು ಮುಂದಾದಾಗ ತನ್ನ ಮಹಾಪ್ರಭಾವವನ್ನು ಕಳೆದುಕೊಂಡನು. ತದನಂತರ ರಾಜನು ಶಾಪಜಲವನ್ನು ತನ್ನ ಕಾಲಿನ ಮೇಲೆ ಸುರಿದುಕೊಂಡನು. ಅದರಿಂದಾಗಿ ಆತನು ಕಲ್ಮಷಪಾದ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಮಹರ್ಷಿಗಳ ಶಾಪದ ಪ್ರಭಾವದಿಂದ ರಾಜನು ಅರಣ್ಯದಲ್ಲಿ ಅಲೆಮಾಡುತ್ತಿದ್ದಾಗ ಒಬ್ಬ ಬ್ರಾಹ್ಮಣನನ್ನು ಕೊಂದು ತಿಂದನು. ಆ ಬ್ರಾಹ್ಮಣನ ಹೆಂಡತಿ ಕೋಪದಿಂದ ನೀನು ನಿನ್ನ ಹೆಂಡತಿಯೊಂದಿಗೆ ಸಂಭೋಗ ಮಾಡಿದರೆ ಮರಣವನ್ನು ಅನುಭವಿಸಬೇಕಾಗುತ್ತದೆ ಎಂದು ಶಾಪ ನೀಡಿದರು. ಹೀಗಾಗಿ 12 ವರ್ಷಗಳ ಕಾಲ ಕಲ್ಮಷಪಾದನು ರಾಕ್ಷಸ ರೂಪವನ್ನು ತಾಳಿ ಬಳಿಕ ಶವರೂಪವನ್ನು ಧರಿಸಿದನು. ಬ್ರಾಹ್ಮಣಿಯ ಶಾಪವನ್ನು ನಿವಾರಿಸಲು ರಾಜನು ಗೌತಮ ಮಹರ್ಷಿಯನ್ನು ಪ್ರಾರ್ಥಿಸಿದನು. ಮಹರ್ಷಿಯು ನೀವು ನಿಮ್ಮ ಹೆಂಡತಿಯೊಂದಿಗೆ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಅಲ್ಲಿನ ಮಹಾಬಲೇಶ್ವರನ ಸೇವೆ ಮಾಡಿದರೆ ಶಾಪ ವಿಮೋಚನೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಗೌತಮ ಮಹರ್ಷಿಯು ಅದೇ ವಿಧವಾಗಿ ಗೋಕರ್ಣ ಕ್ಷೇತ್ರದ ಮಹಿಮೆಯನ್ನು ವಿವರಿಸಿದರು. ಪೂರ್ವದಲ್ಲಿ ಸೌದಾಮಿನಿ ಎಂಬ ಪತಿಹೀನ ಬ್ರಾಹ್ಮಣ ಸ್ತ್ರೀಯು ವೈಶ್ಯನೊಂದಿಗೆ ಸ್ನೇಹ ಬೆಳೆಸಿ ಮದ್ಯಪಾನ ಮತ್ತು ಮಾಂಸಭಕ್ಷಣ ಮಾಡುತ್ತಾ ಪಾತಕಮಯ ಜೀವನವನ್ನಾಳಿದಳು. ಅವಳು ಮರಣಾನಂತರ ಯಮಲೋಕದ ಯಾತನೆಗಳನ್ನು ಅನುಭವಿಸಿ ಪುನಃ ಜನ್ಮದಲ್ಲಿ ಕುಷ್ಠರೋಗಿ ಗೂಡಿತನದ ಚಂಡಾಳ ಸ್ತ್ರೀಯಾಗಿ ಪುನರ್ಜನ್ಮ ಪಡೆದಳು. ಆಕಳು ಯಾಚನೆಯಿಂದ ಜೀವನ ಸಾಗಿಸುತ್ತಾ ಗೋಕರ್ಣ ಕ್ಷೇತ್ರಕ್ಕೆ ಬಂದಳು. ಆ ದಿನ ಮಹಾಶಿವರಾತ್ರಿ ಆಗಿತ್ತು. ಅನ್ನಕ್ಕಾಗಿ ಗೋಗರೆಯ ಹೊರಟ ಆಕೆ ಎಲ್ಲರ ಹಸ್ತಗಳಿಂದ ಬಿಲ್ವದಾಳಗಳನ್ನು ಪಡೆದಳು. ಆ ರಾತ್ರಿ ಆಕೆಯ ಹೊಟ್ಟೆ ನೋವಿನಿಂದ ನಿದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಗಾಳಿಗೆ ಬಿಲ್ವದಾಳಗಳು ಗೋಕರ್ಣೇಶ್ವರ ಲಿಂಗದ ಮೇಲೆ ಬಿದ್ದವು. ಆಕೆಯ ಕಿವಿಗೆ ಆ ರಾತ್ರಿ ಶಿವನಾಮ ಸಂಕೀರ್ತನೆ ಕೇಳಿಬಂದಿತು. ಅವಳ ಅಂತ್ಯಕಾಲ ಬಂದಾಗ ಶಿವದೂತರು ಬಂದು ಆಕೆಯನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋಗಿದರು. ಗೌತಮ ಮಹರ್ಷಿಯ ಈ ಉಪದೇಶವನ್ನು ಕೇಳಿದ ರಾಜದಂಪತಿಗಳು ಗೋಕರ್ಣ ಕ್ಷೇತ್ರಕ್ಕೆ ತೆರಳಿ ಮಹಾಬಲೇಶ್ವರನ ಸೇವೆಯನ್ನು ಮಾಡಿ ಶಾಪದಿಂದ ವಿಮೋಚನೆ ಹೊಂದಿದರು.